ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸರ್, ಇವತ್ತು ನನ್ನ ಜನ್ಮ ದಿನಾಂಕ ಅಂದರೆ ಐವತ್ತೆರಡನೇ ವರ್ಷದ ಹುಟ್ಟುಹಬ್ಬ. ಸೊ ಹಾಗಾಗಿ ನಾನು ಈ ವಿಚಾರದಲ್ಲಿ ಅಂದರೆ ಬಡ ಮಕ್ಕಳಿಗೆ, ಸ್ಕೂಲ್ ಮಕ್ಳಿಗಾಗ್ಬೋದು, ಆಶ್ರಮಕ್ಕಾಗ್ಬೋದು, ಏನಾದರೂ ಮಾಡಲೇಬೇಕು ಅಂತೇಳಿ ನನಗೆ ತುಂಬ ಒಂದು ಮನ್ಸಿಗೆ ಬಂತು. ಯಾಕೆಂದರೆ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಬ್ಯಾಂಗ್ಳೂರಿನಲ್ಲಿ ಒಂದು ಸ್ಕೂಲ್ಗೆ ಹೋಗಿ ಅವ್ರು ನಡೆಸಿದಂಥ ಒಂದು ಇದಿದೆಯಲ್ಲ, ಮಕ್ಕಳ ಜೊತೆ ಆಟ ಆಡೋದು ಮತ್ತು ಮಾತಾಡೋದು, ಅವ್ರದ್ದು ಅವ್ರಿಗೆ ಮಾಸ್ಟ್ರ್ ಥರ ಪಾಠ ಹೇಳ್ಕೊಡೋಂಥದ್ದು, ಈ ವಿಚಾರವಾಗಿ ಅವ್ರು ನಡ್ಕೊಂಡಂಥ ರೀತಿ ನೋಡಿ ನಂಗೆ ತುಂಬ ಹೆಮ್ಮೆ ಆಯಿತು. ಹಾಗಾಗಿ ನಾವು ಅವ್ರ ಥರನೇ ಯಾಕೆ ಮಾಡಬಾರ್ದು ಕಾರ್ಯಕರ್ತರಾಗಿ ಇದ್ಕೊಂಡು ಅನ್ನೋ ಒಂದು ಹುಮ್ಮಸ್ಸು ನನಗೆ ಬಂತು. ಇವತ್ತು ಹುಟ್ಟು ಹುಟ್ಟುಹಬ್ಬ ನಂದು. ಆ ಹುಟ್ಟುಹಬ್ಬಕ್ಕೆ ಕೆಲವರು ಆಚರಣೆ ಮಾಡ್ಕೊಳ್ಳೋದು, ಕೇಕ್ ಕಟ್ ಮಾಡ್ತಾರೆ, ಕುಡಿತಾರೆ, ಇನ್ನೊಂದು ಮಾಡ್ತಾರೆ, ಎಂಜಾಯ್ ಮಾಡ್ತಾರೆ. ನನಗೆ ಇಷ್ಟ ಆಗಲ್ಲ ಅದು. ಬಟ್ ಈ ಸರಿಯಿಂದ ನಾವು ಇದನ್ನು ಪ್ರಥಮ ಬಾರಿಗೆ ಅಂದರೆ ಈ ಈ ಥರ ಕಾರ್ಯಗಳು ನಾನು ಮಾಡಿದ್ದೀನಿ, ಹಿಂದ್ ಹಿಂದ್ಗಡೆಯಿಂದನೂ ಮಾಡ್ಕೊಂಬಂದಿದ್ದೀನಿ. ಆದರೆ ಈ ಆಶ್ರಮಕ್ಕೆ ಬಂದು ಮಕ್ಕಳ ಜೊತೆ ಕೂತು ಒಂದು ಊಟ ಹಾಕಿ ಅವ್ರಿಗೆ ಏನಾದರೂ ಮಾಡಲೇಬೇಕು ಅನ್ನೋ ಸಂತೋಷ ಇತ್ತು. ಅದು ಮಾಡಿದಾಗ ನನ್ನ ಮನಸ್ಸಿಗೆ ತುಂಬ ಒಂದು ಹೆಮ್ಮೆ ಆಯಿತು. ಇಂಥ ಕೆಲಸಗಳೇ ಮಾಡ್ಕೊಬಂದರೆ ನಮ್ಮ ರಾಜ್ಯಕ್ಕೆ ಒಂದು ಕೊಡುಗೆ ಕೊಟ್ಟಂಗಾಗುತ್ತೆ ಬಡ ಮಕ್ಕಳಿಗೆ, ಆಶ್ರಮಕ್ಕೆ ಅಂತೇಳಿ ಎಲ್ಲ ಕಾರ್ಯಕರ್ತರಿಗೂ ಮನವಿ ಮಾಡ್ಕೊತೀನಿ. ಸಾಧ್ಯವಾದಷ್ಟು ನಿಮ್ಮ ಕೈಲಿ ಸಾಧ್ಯವಾದಷ್ಟು ಹೆಲ್ಪ್ ಮಾಡಿ ಬಡ ಮಕ್ಕಳಿಗೆ ಈ ಥರ ಆಶ್ರಮಕ್ಕೆ ಒಂದೊಂದು ಹೊತ್ತು ಊಟ ಹಾಕ್ಸಿದ್ರೆ ಅವ್ರ ಹೊಟ್ಟೆ ತುಂಬುತ್ತೆ. ಇಂಥ ಕೆಲಸ ಮಾಡ್ತಾ ಮುಂದುವರಿಯೋಣ ಅಂತ. ಸರ್, ಒಂದು ಅರವತ್ತು ಜನ ಇದ್ದರು ಸರ್. ಅರವತ್ತು ಸರ್. ಇವತ್ತು ಕೇಸರಿ ಬಾತು ಮತ್ತು ಒಂದು ವಡೆ, ಮೊಸರನ್ನ ಮತ್ತು ರೈಸು ಮತ್ತು ಬಾತು ಇನ್ನಿತ್ಯಾದಿ. ಸೊ ಇವನ್ನೆಲ್ಲ ಹಾಕಿದಾಗ ನನಗೆ ಅವ್ರು ತಿ ಖುಷಿಪಟ್ಟು ಖುಷಿಯಿಂದ ತಿಂದು ನೋಡಿ ತುಂಬ ಸಂತೋಷ ಆಯಿತು ಸರ್. ಅದು ದೇವರು ಎಲ್ಲೋ ತೊಗೊಂಡೋಗ್ತಾನೆ. ಇದು ನನಗೆ ಪ್ರಥಮ ಬಾರಿ ಅನುಭವ ಇದು. ಇನ್ನು ಮುಂದಕ್ಕೆ ಇದನ್ನೇ ಮಾಡ್ತೀನಿ ನಾನು
ಅಂದರೆ ನೀವು ಪ್ರಭಾವಿ ಆಕಾಂಕ್ಷಿಗಳಾಗಿದ್ದೀರಿ, ನಿಮ್ಮ ಕ್ಷೇತ್ರದಲ್ಲಿ ಈ ಥರ ಶಾಲೆ ಆಯ್ಕೆ ಮಾಡ್ಕೋಬೇಕು ಅನ್ಕೊಂಡಿದ್ದೀರಾ?
ಹಾಂ ಸರ್, ಖಂಡಿತ ಖಂಡಿತ ಖಂಡಿತ. ಸ್ಕೂಲು ಎಲ್ಲಿದ್ದರೂ ನಾನು ಬಿಡೋದಿಲ್ಲ. ಈಗ ಆಲ್ರೆಡಿ ಆ ಸ್ಕೂಲ್ಗೆಲ್ಲ ಮಾಡಾಯ್ತು. ನಾನು ಲಾಸ್ಟ್ ಟೈಮ್ ಮಾಡ್ಕೊಬಂದಿದ್ದೀನಿ, ಹಿಂದೆ ಲ್ಯಾಪ್ಟಾಪ್ ವಿತರಣೆ ಮಾಡಿದ್ದೀನಿ. ಹಾಗೆ ಒಂದು ಮಗು, ಹೀಗೆ ಒಂದು ಅಂಗವಿಕಲ ಮಗು, ಆ ಮಗುಗೆ ಸ್ಕೂಲ್ಗೆ ಹೋಗೋಕ್ಕಾಗ್ತಿರ್ಲಿಲ್ಲ. ನಾನೇ ಒಂದು ವಾಹನ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೊಟ್ಟು ಒಂದು ವಾಹನ ಕೊಡಿಸಿ ಆ ಮಗು ಇವತ್ತು ನಮ್ಮ ಹೆಸರು ಹೇಳ್ಕೊಂಡು ಪಾಪ ಓಡಾಡುತ್ತೆ. ಅದು ನಮಗೆ ದೇವರು ಎಲ್ಲೋ ಒಂದು ಇದಕ್ಕೆ ಸೇರಿಸ್ದಂಗೆ ಆಗುತ್ತೆ. ಆ ಸಂತೋಷ ಅನುಭವಿಸೋರಿಗೆ ಗೊತ್ತಾಗುತ್ತೆ.
ಮುಂದಿನ ದಿನಗಳಲ್ಲಿ ಹೊಸ ಯೋಜನೆಗಳೇನಾದ್ರು ಮಾಡ್ಕೊಂಡಿದ್ದೀರಾ ಸರ್?
ಇದೆ ಸರ್, ಇದೆ ಸರ್. ನನಗೆ ಈ ಸರ್ಕಾರಿ ಒಂದು ಇದರಲ್ಲಿ ಚೆಸ್ಕಲ್ ಆಗ್ತಾರೋ, ಅಂದರೆ ಚೆಸ್ಕಾಮ್ ವಿರುದ್ಧ ಚೆಸ್ಕಲ್ ಆಗ್ತಾರೋ ಅನ್ಯಾಯಗಳ ಬಗ್ಗೆ ಹೋರಾಟ ಹೋರಾಟ ಮಾಡಬೇಕು ಅಂತೇಳಿ ನನ್ನ ಉದ್ದೇಶ ಇದೆ. ಸೊ ಹಾಗಾಗಿ ನಿಗಮ ಮಂಡಳಿಲಿ ಏನಾದರೂ ಸಿಗ್ಬೋದು ಅನ್ನೋ ಒಂದು ಬಯಕೆ ಇದೆ, ಒಂದು ಆಸೆ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸಾಹೇಬರು, ಇನ್ನಿತರ ಸಚಿವರು ಎಲ್ಲರೂ ಗಮನಿಸಿದ್ದಾರೆ ಅದನ್ನು. ಸೊ ಅದರಲ್ಲಿ ನನಗೆ ಕೊಟ್ಟರೆ ನಾನು ಅದು ಅಲ್ಲಿರೋವಂಥ ಕರೆಕ್ಷನ್ನ ಸರಿ ಮಾಡಿ ಒಂದು ಹಂತಕ್ಕೆ ತರಬೇಕು ಅನ್ನೋ ಪ್ರಯತ್ನ ನನ್ನಿದೆ. ನನಗೆ ತಾಂತ್ರಿಕ ವಿದ್ಯೆ ಚೆನ್ನಾಗಿ ಗೊತ್ತಿದೆ. ನಾನು ಒಬ್ಬ ಖಾಸಗಿ ಗುತ್ತಿಗೆದಾರ ಆಗಿ ಹೇಳ್ತೀನಿ, ತುಂಬ ಅನ್ಯಾಯ ಆಗ್ತಿದೆ ಸಿಸ್ಕಾಮ್ನಲ್ಲಿ. ಗ್ರಾಹಕರಿಗಾಗಲಿ ಗುತ್ತಿಗೆದಾರರಿಗಾಗಲಿ ಎಲ್ರಿಗೂ ತುಂಬಾ ನೋವಾಗ್ತಾ ಇದೆ. ಅದನ್ನು ಸರಿ ಮಾಡೋದೇ ನನ್ನ ಮೊದಲನೇ ಗುರಿ
ಅಲ್ಲ, ಇದು ರಾಜ್ಯ ಸರ್ಕಾರದಲ್ಲಿ ನಿಮ್ಮದೇ ಸರ್ಕಾರ ಅಧಿಕಾರದಲ್ಲಿದ್ದರೂ ಅನ್ಯಾಯ ಆಗ್ತಾ ಇದೆ ಸರ್.
ಸರ್. ಇದು ಸರ್ಕಾರದ ಗಮನಕ್ಕೆ ಹೋಗಲ್ಲ ಸರ್. ಯಾಕೆಂದರೆ ಇದು ಖಾಸಗಿ ಜನಗಳಿಗೆ ಇವರು ಯಾವ್ಯಾವ ಥರ ತೊಂದರೆ ಕೊಡ್ತಾ ಇದ್ದಾರೆ ಅಂತ ನಾನೊಬ್ಬ ಗುತ್ತಿಗೆದಾರನಾಗಿ ವೈಯಕ್ತಿಕವಾಗಿ ನಾನು ಅನುಭವಿಸಿದ್ದೀನಿ ಆ ನೋವನ್ನು. ನನಗೆ ಯಾರೂ ಏನೂ ಮಾಡಲ್ಲ ಮಾಡಲ್ಲ ಮಾಡೋಕ್ಕಾಗಲ್ಲ. ಆದರೆ ನನ್ನ ಮುಂದೆನೇ ನಡೆದಂಥ ಘಟನೆಗಳು ಸುಮಾರಿದೆ. ಆ ಘಟನೆಗಳು ನೋಡಿ ನಾನು ನಿಗಮ ಮಂಡಳಿಯಲ್ಲಿ ಒಂದು ಈ ವೃತ್ತಿ ಕೇಳಿದ್ದೀನಿ. ಅದನ್ನು ಅವ್ರು ಕೊಟ್ಟರೆ ಖಂಡಿತವಾಗ್ಲೂ ನಾನು ಹೇಳ್ತೀನಿ, ನಾನು ಏನೋ ಮಾಡಿ ಅದನ್ನು ಅದನ್ನು ಸರಿ ಮಾಡಿ ಇನ್ನು ಮುಂದಕ್ಕೆ ಜನಗಳಿಗಾಗ್ತಾರೋ ರೈತರಿಗಾಗ್ತಾರೋ ತೊಂದರೆ, ಗುತ್ತಿಗೆದಾರರಿಗಾಗ್ತಾರೋ ತೊಂದರೆನ ಈ ಸಮಸ್ಯೆ ಬಗೆಹರಿಸೋದೇ ನನ್ನ ಉದ್ದೇಶ ಆಗಿದೆ. ಮಾಡೇ ಮಾಡ್ತೀನಿ ಸರ್.